ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ರೀಸೆಂಟಾಗಿ ವೀಡಿಯೋಗಳಲ್ಲಿ ನೋಡಿದ್ರಿ, pureev ಗಾಡಿಗಳೆಲ್ಲನೂ ರಿವ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ಇನ್ನೊಂದು ಗಾಡಿನ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇದು ಕೂಡ ಒಂದು ಬೈಕ್ ಆಗಿರುತ್ತೆ. ಸೊ ನಾನು ಎಲ್ಲಿದ್ದೀನಿ ಅಂತಂದರೆ Kolar Dist Malur ತಾಲೂಕಲ್ಲಿದ್ದೀನಿ. ಸೊ ಇಲ್ಲಿ pureev showroom ಹತ್ರ ಇದ್ದೀನಿ ನಾನೀಗ. ಸೊ Ecodryft, so ಈ ಗಾಡಿಯ ಒಂದು ರಿವ್ಯೂ ಮಾಡೋಕ್ಕೆ, ರಿವ್ಯೂ ಮತ್ತು ರೇಂಜ್ ಟೆಸ್ಟು. ಸೊ ಲಾಸ್ಟು ನೀವು ನೋಡಿದ್ರಿ ಇನ್ನೊಂದು ಗಾಡಿನೂ ರಿವ್ಯೂ ಮಾಡಿದ್ರಿ, ಇನ್ನೊಂದು ಬೈಕು. ಸೊ ಅದೇ ಥರ ಇದನ್ನು ಒಂದು ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ, ವಿತ್ ರೇಂಜ್ ಟೆಸ್ಟ್ ಮಾಡೋಣ ಅಂತ. ಯಾಕಂದರೆ ಬೈಕ್ ಕ್ಯಾಟಗರಿಲಿ ತುಂಬ ಕಮ್ಮಿ ಎಲೆಕ್ಟ್ರಿಕ್ ವೆಹಿಕಲ್ ಇರೋದು. ಸೊ ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ, ಯಾವ್ಯಾವ ಫೀಚರ್ಸ್ ಇದೆ, ಅದೇ ಗಾಡಿಗೆ ಥರ ಫೀಚರ್ಸ್ ಇದೆಯಾ ಇಲ್ಲ ಆ ಗಾಡಿಗಿನ ಚೆನ್ನಾಗಿದೆಯಾ, ಅಥವಾ ಆ ಗಾಡಿಗೆ ಈ ಗಾಡಿಗೆ ಏನೇ ಸ್ಪೆಸಿಫಿಕೇಷನ್ ಡಿಫ್ರೆನ್ಸ್ ಇದೆ ಅಂತ ಎಲ್ಲ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಈಗ ನಾನು ತೊಗೊಂಡಿದ್ದೀನಿ Ecodryft. So ಈ ಗಾಡಿನ ಈಗ ರೇಂಜ್ ಟೆಸ್ಟ್ ಮಾಡೋಣ, ಪ್ಲಸ್ ಎಲ್ಲ ಮಾಡಲನ್ನು ಯೂಸ್ ಮಾಡಿ ಗಾಡಿ ಯಾವ ಥರ ಇದೆ, ಕಂಫರ್ಟ್ ಯಾವ ಥರ ಇದೆ ಅಂತ ನೋಡೋಣ. ಸೊ ನೋಡಿ, ಹಿಂದೆಗಡೆ ಡ್ರಮ್ ಬ್ರೇಕ್ ಸಿಗುತ್ತೆ ನಿಮಗೆ, ಮುಂದೆಗಡೆ ಪೆಟಲ್ ಡಿಸ್ಕ್ ಸಿಗುತ್ತೆ. ಸೊ ಮುಂದೆ ಬಂದ್ಬಿಟ್ಟು ನಿಮಗೆ 18 ಇಂಚ್ ಅಲಾಯ್ಸು ಅಥವಾ ವೀಲು ಟಯರು, ಹಿಂದೆಗಡೆ ಬಂದ್ಬಿಟ್ಟು 17 ಇಂಚ್ ಸಿಗುತ್ತೆ. So engine part full completely cover ಆಗಿರುತ್ತೆ. ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಇಲ್ಲಿರುತ್ತೆ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಆಮೇಲೆ. ಈಗ ಸದ್ಯಕ್ಕೆ ನೋಡಿ ಎಷ್ಟಿದೆ, 96% ಇದೆ ಬ್ಯಾಟ್ರಿ. ಸೊ ಆ್ಯಪಲ್ಲಿ ನೋಡ್ತಾ ಇದ್ದೀನಿ, 96% ಇದೆ. ಸೊ ಇದನ್ನು ಇವಾಗ ನಾವು ರೇಂಜ್ ಟೆಸ್ಟ್ ಮಾಡಿ ಬರೋಣ. ಗಾಡಿ ಬಂದ್ಬಿಟ್ಟು ನಿಮಗೆ 22 ಕಿಲೋಮೀಟ್ರ್ ತೋರಿಸ್ತಾ ಇದೆ ಇಲ್ಲಿ ನಮಗೆ ಆಡಿಯೋ ಅಲ್ಲಿ. ನಿಮ್ಗೆ ಸರಿ ಕಾಣಿಸ್ತಾ ಇಲ್ಲ ಅಂತಂದರೆ ಹತ್ರ ಇಟ್ಟಿರ್ತೀನಿ ನೋಡಿ, 22 ಕಿಲೋಮೀಟರ್ಸ್ ಇದೆ. ಸೊ 22 ಕಿಲೋಮೀಟ್ರು, 96% ಬ್ಯಾಟ್ರಿ ಇದೆ. ಸ್ಕ್ರೀನ್ಶಾಟ್ ಇಡ್ತೀನಿ ಇದು. ಸೊ ಈಗ ಇದನ್ನು ತೊಗೊಂಡು ಹೊರಡೋಣ, ರೇಂಜ್ ಟೆಸ್ಟ್ ಮಾಡಬೇಕೀಗ. ಸದ್ಯ ಸ್ಪೀಡ್ ಮೋಡಲ್ಲಿ ರೇಂಜ್ ಟೆಸ್ಟ್ನ ಮಾಡ್ತೀನಿ ನಾನು ಇವತ್ತು ಈ ಗಾಡಿದು. ಈಗ ಸ್ಪೀಡ್ ಮೋಡಲ್ಲೇ ಇದ್ದೀನಿ, ಸ್ಟಾರ್ಟಿಂಗಿಂದನೇ ಸ್ಪೀಡ್ ಮೋಡ್ಗೆ ಹೋಗೋಣ. 22 ಕಿಲೋಮೀಟರ್ ಇದೆ. ಸೊ ಪ್ಯೂರ್ ಅವರ Ecodryft. So ನಿಮಗೆ ಯೂಶ್ವಲಿ 4 ಕೀ ಬರುತ್ತೆ ಇದರಲ್ಲಿ, ಪ್ಲಸ್ 2 ರಿಮೋಟ್ ಕಂಟ್ರೋಲ್ ಬರುತ್ತೆ. ಕೀಲೆಸ್ ಡ್ರೈವಿಂಗು ಮಾಡ್ಬೋದು, ಕೀನೇ ಜಾಬಲ್ಲಿ ಇಟ್ಕೊಂಡು ರಿಮೋಟ್ ಕಂಟ್ರೋಲ್ ಆನ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ನಾನು ಫಸ್ಟ್ ಟೈಮು ಈ ಬೈಕ್ಸ್ಗಳನ್ನ, ಎಲೆಕ್ಟ್ರಿಕ್ ಬೈಕ್ನ ರಿವ್ಯೂ ಮಾಡ್ತಾ ಇರೋದು, ಪ್ಲಸ್ Range Test ಮಾಡ್ತಾ, ಫಸ್ಟ್ ಆಫ್ ಆಲ್ ಓಡಿಸ್ತಾ ಇರೋದು ನಾನು ಇದು ಫಸ್ಟ್ ಟೈಮು. ಸೊ ನನಗೆ ಇಲ್ಲಿ ಕಾಲಲ್ಲಿ ಸ್ವಲ್ಪ ಆವಾಗವಾಗ ಪ್ರಾಬ್ಲಮ್ ಆಗುತ್ತೆ. ನಾನು ಬ್ರೇಕು ಅಥವಾ ಗೇರು ಇದು ಈ ಕಾಲು ಅದೇ ಥರ ಆಡ್ತಾ ಇರುತ್ತೆ, ಅದು ಅಭ್ಯಾಸ ಬಲ ಅಲ್ವಾ. ಸೊ ಅದಕ್ಕೋಸ್ಕರ ಒಂದು 10 ಕಿಲೋಮೀಟ್ರ್ ಆರಾಮಾಗಿ ಹೋಗಿ ಆಮೇಲಿಂದ ಹೈವೇ ರೀಚ್ ಆಗೋಣ. ರೀಚ್ ಆಗಿಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡುವ. ಪಾರ್ಕಿಂಗಿಂದ ರೆಡಿಗೆ ಹೋಗಿ ಈಗ ಸ್ಟಾರ್ಟ್. ಆ ಕಡೆ ಗಾಡಿ ನೋಡ್ಬಿಡೋಣ. ಫೀಲಿಂಗ್ ಎಲ್ಲ ಸೇಮ್ ಬೈಕ್ ಥರನೇ ಗೊತ್ತಲ್ಲ. ಈಗ ಇಲ್ಲಿ ರೈಟ್ ಹೋಗಬೇಕು. ಮಿರರೆಲ್ಲ ಸ್ವಲ್ಪ ಲೈಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಹಿಂಗೆ ಹೋಗ್ಬೋದಾಗಿತ್ತು, ಇರಲಿ ಪರವಾಗಿಲ್ಲ. ಹಿಂಗೆ ಹೋಗ್ಬಿಟ್ಟು ಇಲ್ಲೇ ರೈಟ್ ತೊಗೊಳೋಣ. ಸೊ ನಿಮಗೆ ಪ್ಯೂರ್ ಅವರ ಈಕೋ ಡ್ರಿಫ್ಟಲ್ಲಿ 3 ಥರ ಮೋಡ್ ಸಿಗುತ್ತೆ. ಒಂದು ಡ್ರೈವ್ ಮೋಡ್, ಒಂದು ಕ್ರಾಸ್ ಓವರ್ ಮೋಡ್, ಒಂದು ಥ್ರಿಲ್ ಮೋಡ್. ಅಂದರೆ usually eco, ride, sports mode ಥರನೇ ಇದರಲ್ಲೂ ರೈಡ್ಸ್ ಬರುತ್ತೆ. ಸೊ ಈಗ ಸದ್ಯಕ್ಕೆ ನಾನು ಥ್ರಿಲ್ ಮೋಡಲ್ಲಿ ಇದ್ದೀನಿ. ಸೊ ಥ್ರಿಲ್ ಮೋಡಲ್ಲಿ 75ವರೆಗೂ ಟಾಪ್ ಸ್ಪೀಡ್ ಹೋಗುತ್ತೆ. ಕ್ರಾಸ್ ಓವರ್ ಮೋಡಲ್ಲಿ ನಿಮಗೆ 60ವರೆಗೂ ಸ್ಪೀಡ್ ಹೋಗುತ್ತೆ. ಮತ್ತು ರೈಡ್ ಮೋಡಲ್ಲಿ ನಾರ್ಮಲ್ಲು ನಿಮಗೆ 40-45ವರೆಗೂ ಸ್ಪೀಡು ಸಿಗುತ್ತೆ ನಿಮಗೆ. ಸೊ ಇದರ ಬ್ಯಾಟ್ರಿ ಬಗ್ಗೆ ಹೇಳಬೇಕು ಅಂತಂದರೆ 3.5 ಕಿಲೋವ್ಯಾಟ್ ಬ್ಯಾಟ್ರಿ ಸಿಗುತ್ತೆ ನಿಮಗೆ. ಇದರಲ್ಲಿ 150 kg pulling load capacity ಕೂಡ ಸಿಗುತ್ತೆ. ಸೊ ಸದ್ಯಕ್ಕೆ ಇದು ಸಿಂಗಲ್ ರೋಡ್ ಇರೋದ್ರಿಂದ ಫುಲ್ಲು ಪೊಟೆನ್ಷಿಯಲಾಗಿ ಸ್ಪೀಡು ಟೆಸ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಬಟ್ ಸಸ್ಪೆನ್ಷನ್ನು ಇವೆಲ್ಲ ಆರಾಮಾಗಿ ಟೆಸ್ಟ್ ಮಾಡ್ಬೋದು. ಓಕೆ, ಸೊ ಚೆನ್ನಾಗಿದೆ ಸಸ್ಪೆನ್ಷನ್, ಅಷ್ಟೊಂದೇನು ಇದಿಲ್ಲ. ಎಲೆಕ್ಟ್ರಿಕ್ ಗಾಡಿಗೆ ಎಷ್ಟು ಬೇಕು ಅಷ್ಟಿದೆ ನೋಡಿ, ಆರಾಮಾಗಿ ಹೋಗುತ್ತೆ. ಹಾಂ, ಸ್ಮೂತಾಗಿ ಬಂತು ಆಚೆ. ಸೊ ಥ್ರಾಟಲ್ ರೆಸ್ಪಾನ್ಸು ಸೂಪರಾಗಿದೆ. ಪ್ಲಸ್ಸು ಹೈವೇಗೆ ಹೋದಾಗ ನಿಮಗೆ ಗೊತ್ತಾಗುತ್ತೆ, ಫುಲ್ಲು ಲಾಂಗ್ ಸ್ಟ್ರೆಚ್ ಹೊಡೆದಾಗ ಆವಾಗ ಸ್ವಲ್ಪ ಸ್ಪೀಡೆಲ್ಲ ಚೆಕ್ ಮಾಡ್ಬೋದು. ಮತ್ತು ಸೀಟ್ ಕಂಫರ್ಟ್ ಕೂಡ ಚೆನ್ನಾಗಿದೆ. ಸೊ ಚಿಕ್ಕದಾಗಿ ಚೊಕ್ಕವಾಗಿದೆ ಗಾಡಿ. ಸ್ವಲ್ಪ ಮಿರರ್ಸು ಸ್ವಲ್ಪ ದೊಡ್ಡದಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ನನ್ನ ಅಭಿಪ್ರಾಯ. ನೋಡಿ, ಸಡನ್ನಾಗಿ ನಿಮಗೆ ರೆಸ್ಪಾನ್ಸ್ ಸಿಗುತ್ತೆ. ಥ್ರಾಟಲ್ಲು ರೆಸ್ಪಾನ್ಸ್ ಸಡನ್ನಾಗಿ ನಿಮ್ಗೆ ಯಾವಾಗ ಕಮ್ಮಿ ಬೇಕೋ ಸಡನ್ನಾಗಿ ನೀವು ಕೊಟ್ಟಿದ ತಕ್ಷಣ ರಪ್ ಅಂತ ಸಿಗುತ್ತೆ. ಡಿಲೇ ಇಲ್ಲ ನಿಮಗೆ. ಥ್ರಾಟಲ್ಗೂ ಮತ್ತು ಮೋಟರ್ ರೆಸ್ಪಾನ್ಸ್ಗೆ ಡಿಲೇ ಇಲ್ಲ. ಮತ್ತು ನಿಮಗೆ ಸ್ಮೂತಾಗಿದೆ ರೈಡು. ಅಷ್ಟೊಂದು ಏನಂತಾರೆ, ನಿಮಗೆ ಎಕ್ಸಲೇಟ್ರ್ ಕೊಡ್ತಾಯಿದ್ರೆ ಗೊತ್ತೇ ಆಗಲ್ಲ ಗಾಡಿ ಮೂವ್ ಆಗ್ತಾ ಇರೋದು, ಅಷ್ಟು ಸ್ಮೂತಾಗಿ ಮೂವ್ ಆಗ್ತಾ ಇರುತ್ತೆ. ಸೊ ಮುಂದೆ 18 ಇಂಚು ವೀಲು, ಹಿಂದೆಗಡೆ 17 ಇಂಚ್ ವೀಲ್ ಕೊಟ್ಟಿದ್ದಾರೆ ವಿತ್ ಅಲಾಯ್ಸು. ಸೊ ಇದರಲ್ಲಿ ಹಿಂದೆಗಡೆ ಡ್ರಮ್ ಬ್ರೇಕ್ಸ್ ಬರುತ್ತೆ. Front as usual regenerative disc ಬ್ರೇಕ್ಸೇ ಬರೋದು ಮುಂದೆಗಡೆ. ನಿಮಗೆ ಫುಲ್ಲಿ ಡಿಜಿಟಲ್ಲು ಸ್ಪೀಡೋಮೀಟ್ರೆಲ್ಲ ಡಿಜಿಟಲ್ ಸಿಗುತ್ತೆ. ಮುಂದೆ LED ಹೆಡ್ಲ್ಯಾಂಪ್ಸು.
ಸೊ 69ವರೆಗೂ ಹೋಗಿತ್ತು, ಸ್ವಲ್ಪ ಸ್ಲೋ ಮಾಡಿದೆ ನಾನೇ. ಈಗ ನೋಡೋಣ ಇನ್ನೂ ಎಷ್ಟು ದೂರ ಹಂಗೆ ಹೋಗುತ್ತೆ ಅಂದರೆ, ಇಲ್ಲಾಂದರೆ ಹೈವೇಲಿ ಆರಾಮಾಗಿ 75 ಟಚ್ ಮಾಡ್ಬೋದು. ಅಂದರೆ ಖಾಲಿ ರೋಡ್ ಇರುತ್ತಲ್ಲ, ಸೊ ಇಲ್ಲಾಂದರೆ ಸ್ವಲ್ಪ ಅಬ್ಸ್ಟಕಲ್ಸ್ ಜಾಸ್ತಿ. ಡ್ರೈವ್ ಮೋಡಲ್ಲಿ 45 ಸ್ಪೀಡ್ ಬರುತ್ತೆ. ಪ್ಲಸ್ ಥ್ರಿಲ್ ಮೋಡಲ್ಲಿ ನಿಮ್ಗೆ ಆಲ್ಮೋಸ್ಟ್ ನೋಡಿ 75ವರೆಗೂ ಟಾಪ್ ಸ್ಪೀಡ್ ಬರುತ್ತಂತೆ. ಬಟ್ ಆಲ್ಮೋಸ್ಟ್ ಒಂದು 70 ಬಂದಿಲ್ಲ ಅಂದ್ರೂ 65 to 70, 65 ಬೇಜಾನಾಯಿತು. ಪ್ಲಸ್ ಒಳ್ಳೆ ಮೈಲೇಜ್ ಬರೋದ್ರಿಂದ 60ರಲ್ಲಿ ಹೋದರೂ ಸಾಕಾಗುತ್ತೆ. 60 ಸ್ಪೀಡಲ್ಲಿ ಹೋದ್ರೂ ಬೇಜಾನಾಯಿತು. ಆರಾಮಾಗಿ ಪೀಸ್ಫುಲ್ಲಾಗಿ ರೈಡ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಇದರಲ್ಲಿ ಪಾರ್ಕ್ ಅಸಿಸ್ಟ್ ಇದೆ, ಇದರಲ್ಲಿ ಅಪ್ಹಿಲ್ ಅಸಿಸ್ಟು, ಡೌನ್ ಹಿಲ್ ಅಸಿಸ್ಟು, ಮತ್ತು ಮುಂದೆ ಬಂದ್ಬಿಟ್ಟು 230 mm ಡಿಸ್ಕ್ ಬ್ರೇಕ್ಸ್ ಸಿಗುತ್ತೆ ನಿಮಗೆ. ಮತ್ತು ಹಿಂದೆಗಡೆ ಬಂದ್ಬಿಟ್ಟು 130 mm ಡ್ರಮ್ ಬ್ರೇಕ್ ಸಿಗುತ್ತೆ. ಸೊ ವೀಲು ಅಷ್ಟೇ, ಮುಂದೆಗಡೆ 18 ಇಂಚು, ಹಿಂದೆಗಡೆ 17 ಇಂಚು. ಸೊ ಅಲಾಯ್ಸ್ ವೀಲ್ಸು ಬರುತ್ತೆ. ಸೊ ಚೆನ್ನಾಗಿದೆ, ಪರ್ಫಾರ್ಮೆನ್ಸು ಚೆನ್ನಾಗಿದೆ, ಸೂಪರಾಗಿ ಹೋಗ್ತಾ ಇದೆ. ಆವಾಗಿಂದ ಬರ್ತಾಯಿದ್ದೀನಲ್ಲ, ಸೊ ನಾರ್ಮಲಾಗಿ ಆರಾಮಾಗಿ ಒಂದು 60, 65, ಸೊ ಇದೇ ರೇಂಜಲ್ಲೇ ಬರ್ತಾ ಇದ್ದೀನಿ. ಥ್ರಿಲ್ ಮೋಡಲ್ಲೇ ಓಡಿಸ್ತಾ ಇದ್ದೀನಿ. ಸೊ ಈಕೋ ಮೋಡಲ್ಲಿ ಓಡಿಸ್ತಾ ಇಲ್ಲ, ಈಕೋ ಅಂದರೆ ಡ್ರೈವ್ ಮೋಡಲ್ಲಿ ಓಡಿಸ್ತಾ ಇಲ್ಲ. ಅದು ಬಿಟ್ಟು ಕ್ರಾಸ್ ಓವರ್ ಮೋಡ್ ಅಂತ ಇದೆ, ಅದು ಬಂದ್ಬಿಟ್ಟು ನಿಮಗೆ ಅರೌಂಡು 45, 60ವರೆಗೂ ಸ್ಪೀಡ್ ಬರುತ್ತೆ. ಅದು ಫಸ್ಟ್ ಮೋಡ್ ಬಂದ್ಬಿಟ್ಟು 45, ಸೆಕೆಂಡ್ ಮೋಡ್ ಬಂದ್ಬಿಟ್ಟು 60, ಥರ್ಡ್ ಮೋಡ್ ಬಂದ್ಬಿಟ್ಟು ನಿಮಗೆ 75ವರೆಗೂ ಸಿಗುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಂತಂದರೆ ಪಾರ್ಕ್ ಅಸಿಸ್ಟು. ಸೊ ನೀವು ಪಾರ್ಕಿಂಗಲ್ಲಿ ಹಾಕ್ಕೊಂಡು ಹಿಂದೆ ಏನಾದರೂ ಗಾಡಿನ ತಳ್ಳಿದ್ರೆ ಸೊ ಅದು ನಿಮಗೆ ಮೋಟ್ರಿಂದ ಸ್ವಲ್ಪ ಸಪೋರ್ಟ್ ಸಿಕ್ಕಿ ವೀಲ್ ಅದಷ್ಟಕ್ಕೆ ತಿರುಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಏನಂದರೆ ಸ್ವಲ್ಪ ಪವರ್ ಕೊಡುತ್ತೆ. ಇವಾಗ ನಮ್ಮ ಕಾರ್ಗಳಲ್ಲಿ ಪವರ್ ಸ್ಟೇರಿಂಗ್ ಇರೋದು ಅದೇ ಥರ ಅಲ್ವಾ, ನೀವು ಸ್ವಲ್ಪ ಕೈಯಿಂದ ಎಳೆದ್ರೆ ಮೋಟ್ರ್ ಕೂಡ ಸಪೋರ್ಟ್ ಮಾಡಿ ವೀಲ್ ಸ್ಟೇರಿಂಗ್ ವೀಲ್ ತಿರುಗಿಸುತ್ತಲ್ಲ, ಅದೇ ಥರನೇ ಸ್ವಲ್ಪ ಇದರಿಂದ ಹಬ್ಬಿಂದ ನಿಮಗೆ ಪವರ್ ಸಿಗುತ್ತೆ. ನೋಡಿ, ಒಂದು 67ವರೆಗೂ ಆರಾಮಾಗಿ ಹೋಗ್ತಾ ಇದ್ದೀನಿ. PMS ಆ್ಯಪಲ್ಲಿ ನೀವು ಆಲ್ಮೋಸ್ಟು ಬ್ಯಾಟ್ರಿ ಪರ್ಸೆಂಟೇಜ್ ನೋಡ್ಕೋಬೋದು ನೀವು. ಮತ್ತು ಸಿಂಗಲ್ ಬ್ಯಾಟ್ರೀಸ್ ಅದರಲ್ಲೂ ಸುಮಾರು ಒಂದು 60 16 ಬ್ಯಾಟ್ರಿ ಬರುತ್ತೆ, ಒಂದೊಂದರಲ್ಲಿ 22 ಬ್ಯಾಟ್ರೀಸ್ ಬರುತ್ತೆ, single single batteries, battery shells. So ಅದು ಒಂದು ಹೋದ್ರೂ ಇನ್ನೊಂದು ಅದೇ ಇದನ್ನು ಚೇಂಜ್ ಮಾಡ್ಕೋಬೋದು, ಅದೊಂದು ಆಪ್ಷನ್ ಇದೆ. ಅದನ್ನು ನೀವು ಆ್ಯಪಲ್ಲೇ ಚೆಕ್ ಮಾಡ್ಕೋಬೋದು, ಯಾವ ಬ್ಯಾಟ್ರಿ ಚೆನ್ನಾಗಿದೆ ಯಾವ ಬ್ಯಾಟ್ರಿ ಚೆನ್ನಾಗಿಲ್ಲ ಅಂತ ನಿಮಗೆ ಆ್ಯಪಲ್ಲೇ ತೋರಿಸ್ಬಿಡುತ್ತೆ. ಸೊ ನೀವು ಗಾಡಿ ತೊಗೊಂಡೋಗ ನಿಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ ಯಾರು ಇರ್ತಾರೆ ಅವರು ನಿಮಗೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಕೂಡ ಮಾಡಿಕೊಡ್ತಾರೆ. ಸೊ ಗಾಡಿ ಯೂಶ್ವಲಿ ಎಲೆಕ್ಟ್ರಿಕ್ ಗಾಡಿ ತೊಗೊಳೋದೇ ಅದಕ್ಕೋಸ್ಕರ, low maintenance, no fuel, low maintenance, long life ಬರುತ್ತೆ ಅಂದ್ಬಿಟ್ಟೆ ತೊಗೊಳೋದು. ಸೊ ನೀವು ದುಡ್ಡು ಸೇವ್ ಮಾಡಬೇಕು ಅಂತಂದರೆ ಹೀಗೆ ನಿಮ್ಮ ಹತ್ರದ pureev ಶೋರೂಮ್ಗೆ ಹೋಗಿ ನೀವು ನಿಮ್ಮ ಗಾಡಿನ ಟೆಸ್ಟ್ ಡ್ರೈವ್ ಹಾಗೂ ಬುಕ್ಕಿಂಗ್ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಡೀಟೇಲ್ಸ್ ಕೂಡ ಹಾಕಿರ್ತೀನಿ ಶೋರೂಮ್ದು. ಸೊ ನೀವು ಶೋರೂಮ್ಗೆ ಹೋಗಿ ರೀಚ್ ಆಗ್ಬೋದು. ನಾವೀಗ ಸದ್ಯಕ್ಕೆ ಮಾಲೂರು ಶೋರೂಮಲ್ಲಿ ಗಾಡಿ ತೊಗೊಂಡಿರೋದು. ಸೊ ಅದರ ಅಡ್ರೆಸ್ ನಾನು ಇಲ್ಲಿ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಅವ್ರಿಗೆ ಕಾಂಟ್ಯಾಕ್ಟು ಮಾಡ್ಬೋದು ಮತ್ತು ನೀವು ಚೆಕ್ ಕೂಡ ಮಾಡ್ಬೋದು. ಟೆಸ್ಟ್ ಡ್ರೈವ್ ಆಗಲಿ ಅಥವಾ ಬುಕ್ಕಿಂಗ್ ಕೂಡ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೀಟು ಅಷ್ಟೇ, ಸೀಟು ಸೂಪರಾಗಿದೆ. ನಿಮಗೆ ಅಷ್ಟೊಂದೇನು ಪೇನ್ ಅನಿಸೋದಿಲ್ಲ ಅಥವಾ ಡಿಸ್ಕಂಫರ್ಟ್ ಅನಿಸೋದಿಲ್ಲ, ಸ್ಟ್ರೆಸ್ ಫೀಲ್ ಆಗೋದಿಲ್ಲ. ಇನ್ ಕೇಸ್ ನೀವು ರೆಗ್ಯುಲರಾಗಿ ನೀವು ಇದರಲ್ಲಿ ಲಾಂಗ್ ಮಾಡ್ತಾಯಿದ್ರೆ, ಯಾಕಂದರೆ ಇದರಲ್ಲಿ ಇರೋ ಮೈಲೇಜ್ ನೋಡಿದ್ರೆ ಆಲ್ಮೋಸ್ಟ್ ನೀವು ಹೈವೇಸ್ಗೂ ತೊಗೊಂಡು ಹೋಗ್ಬೋದು. ಅಂದರೆ ಸಣ್ಣ ಪುಟ್ಟ ಹೈವೇಸ್ಗೆ ಹತ್ತತ್ರ ಇಲ್ಲೇ ಹೋಗಿ ಬರ್ಬೋದು. ಸೊ ನಿಮಗೇನು ಅಷ್ಟೊಂದು ಡಿಸ್ಕಂಫರ್ಟ್ ಅನಿಸಲ್ಲ ಮತ್ತು ಸ್ಟ್ರೆಸ್ ಅನಿಸಲ್ಲ. ಸೊ ಆರಾಮಾಗಿದೆ. ಸೊ ಇಷ್ಟು ಸ್ಪೀಡ್ ಇದ್ದರೆ ಬೇಜಾನಾಯಿತು. ಆರಾಮಾಗಿ ನೋಡಿ 67 ಇದೆ ಇವಾಗ, ಆರಾಮಾಗಿ ಹೋಗ್ತಾ ಇದ್ದೀನಿ, ಕ್ರೂಸಿಂಗ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ. ಅದೇ ನಾನು ಹೇಳ್ದಂಗೆ ಕ್ರೂಸ್ ಕಂಟ್ರೋಲ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ, ಸಖತ್ತಾಗಿರ್ತಾಯಿತ್ತು. ಇದಕ್ಕೂ ಕ್ರೂಸ್ ಕಂಟ್ರೋಲ್ ಇದ್ದಿದ್ರೆ ಸೂಪರಾಗಿರೋದು. ಸೊ ಇವಾಗ ಒಂದು 77 ಕಿಲೋಮೀಟ್ರ್ ಬಂದಿದ್ದೀನಿ. ಅಂದರೆ 77 ಸ್ಟಾರ್ಟಿಂಗಲ್ಲಿ 22 ಇತ್ತು. ಸೊ ಅದನ್ನು ಮೈನಸ್ ಮಾಡಿದ್ರೆ ನಮ್ಮ ಒಂದು 55 ಕಿಲೋಮೀಟ್ರ್ ಬಂದಿದ್ದೀನಿ ಈಗ. ಸೊ 55 ಕಿಲೋಮೀಟ್ರ್ ಬಂದೆ ಈಗ ಯೂಟರ್ನ್ ತೊಗೊಂಡು ರಿಟರ್ನ್ ನಾನು ಶೋರೂಮ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಪವರ್ ಮೋಡಲ್ಲೇ ಓಡಿಸ್ತಾ ಇದ್ದೀನಿ ಅವಾಗಿಂದ. ಸೊ ಪವರ್ ಮೋಡಲ್ಲಿ ನಾನು 100 ಕಿಲೋಮೀಟರ್ ಟಾರ್ಗೆಟ್ ಇತ್ತು, 105 kilometres as per the company ಇದು. ಸೊ 105 ಕಿಲೋಮೀಟರ್ಸ್ ಹೋದರೆ ನಿಮಗೆ ಆರಾಮಾಗಿ ಸ್ಪೀಡ್ ಮೋಡಲ್ಲಿ ಅಂದರೆ ಥ್ರಿಲ್ ಮೋಡಲ್ಲಿ 105 ಮೈಲೇಜ್ ಬರುತ್ತೆ. ಮತ್ತು ನಿಮಗೆ ಡ್ರೈವ್ ಮೋಡಲ್ಲಿ 170 ಪಕ್ಕಾ ಬರುತ್ತೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. LED screen ಸಖತ್ತಾಗಿದೆ. ಸೊ ನಿಮಗೆ ಬಿಸಿಲಲ್ಲೂ ಸ್ವಲ್ಪ ನೀಟಾಗಿ TFT ಥರನೇ ಇದೆ ಸ್ಕ್ರೀನು, ಕಾಣಿಸ್ತಾ ಇದೆ ನೀಟಾಗಿ, ವಿಸಿಬಿಲಿಟಿ ಇದೆ ಮೇನು ಸ್ಕ್ರೀನು. ಸೊ ಸ್ಕ್ರೀನಲ್ಲಿ ನಿಮಗೆ ಬಿಸಿಲಿದ್ರೂ ನೀಟಾಗಿ ಕಾಣಿಸುತ್ತೆ. ಸೊ ಸ್ಕ್ರೀನ್ ವಿಸಿಬಿಲಿಟಿ ತುಂಬ ಚೆನ್ನಾಗಿದೆ, ಪ್ಲಸ್ ವೈಡಾಗೂ ಇದೆ. ಮತ್ತು ಇಲ್ಲಿ ತುಂಬ ಇದು ಬರುತ್ತೆ ನಿಮಗೆ ಹಜಾರ್ಡ್ ಲೈಟ್ಸು. ಸೊ ಏನಾರ ಪ್ರಾಬ್ಲಮ್ ಇದ್ದಾಗ ಮಾತ್ರ ಅದು ಬ್ಲಿಂಕ್ ಆಗುತ್ತೆ. ನೀವು ಸ್ಟಾರ್ಟಿಂಗ್ ಒಂದು ಸರಿ ಆನ್ ಮಾಡಿದಾಗ ಆ ಒಂದು ಲೈಟ್ಸ್ಗಳೆಲ್ಲ ನಿಮಗೆ ಇಲ್ಲಿ ಕಾಣಿಸುತ್ತೆ. ಸೊ ಅದು ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಬ್ಲಿಂಕ್ ಆಗುತ್ತೆ, ಇಲ್ಲಾಂತಂದರೆ ಬ್ಲಿಂಕ್ ಆಗೋದಿಲ್ಲ. ಅದನ್ನು ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ. ಲೈಟ್ ಆನ್ ಮಾಡಿದ ತಕ್ಷಣ ಅದು ಬರುತ್ತೆ. ಸೊ ಓಕೆ, ಸೊ ಆಲ್ಮೋಸ್ಟ್ ಶೋರೂಮ್ ಹತ್ರ ಬರ್ತಾಯಿದ್ದೀನಿ. ಈಗ ಹೊಡಿಯೋ ಬಂದ್ಬಿಟ್ಟು 118 ತೋರಿಸ್ತಾ ಇದೆ. 118 ಮೈನಸ್ಸು 22 ಕಿಲೋಮೀಟ್ರ್ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಅರೌಂಡ್ 96 ಕಿಲೋಮೀಟ್ರ್ ಬಂತು. ಇದು ಇವಾಗ ಸದ್ಯಕ್ಕೆ ರೇಂಜ್ ಬಂದಿದೆ. ಈಗ ನಾವು ಶೋರೂಮ್ ಹತ್ರ ಹೋಗೋಷ್ಟೊತ್ತಿಗೆ ಒಂದು 6ರಿಂದ 8 ಕಿಲೋಮೀಟ್ರ್ ಇದೆ. ಸೊ ಆಲ್ಮೋಸ್ಟ್ ನಮ್ಮ ಟಾರ್ಗೆಟು, ಇವತ್ತಿನ ಟಾರ್ಗೆಟ್ ಏನಿತ್ತು 105 ಕಿಲೋಮೀಟ್ರ್ ರೀಚ್ ಆಗುತ್ತೆ. ಸೊ ಇದ್ರ ಪ್ರಕಾರ ಹೋದರೆ ನೀವು ಫಸ್ಟ್ ಮೋಡಲ್ಲಿ ಅಂದರೆ ರೈಡ್ ಮೋಡ್ ಅಂದರೆ ಈಕೋ ಮೋಡ್ ಥರ ಏನಿದೆ, ಸೊ ಫಸ್ಟ್ ಮೋಡಲ್ಲಿ ಹೋದರೆ ನೀವು ಆರಾಮಾಗಿ 171 ಕಿಲೋಮೀಟರ್ವರೆಗೂ ಮೈಲೇಜ್ ಬರುತ್ತೆ. ನೋಡಿ 100, 120 ಎರಡು ಮೋಡಲ್ಲಿ ಮೂರು ಮೋಡಲ್ಲಿ ನೀವು ಶಿಫ್ಟ್ ಮಾಡ್ಕೊತಾ ಇದ್ದರೆ ಒಂದು 100, 120ವರೆಗೂ ಪಕ್ಕಾ ರೇಂಜ್ ಬರುತ್ತೆ. ಸೊ ಕಂಪ್ನಿ ಕ್ಲೇಮ್ ಮಾಡ್ತಾರೆ ಬಂದ್ಬಿಟ್ಟು 105ರಿಂದ 171ರ ಮಧ್ಯೆ ಬರುತ್ತೆ ಅಂತ. ಸೊ ನೀವು ಲೋಯೆಸ್ಟ್ ಅಂತಂದ್ರೂ 105 ಕಿಲೋಮೀಟ್ರ್ ಖಂಡಿತ ಬಂದೇ ಬರುತ್ತೆ.
ಅದ್ರ ಮೇಲೆ ನೀವು ಯಾವ ಥರ ಮೋಡ್ಗಳು ಚೇಂಜ್ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಿಕ್ಕಿದ ಮೈಲೇಜು. ಸೊ ಬನ್ನಿ ಸೀದಾ ಶೋರೂಮ್ ಹತ್ರ ಹೋಗೋಣ. ಆಗಲೇ ಸಂಜೆ ಆಗ್ತಾಯಿದೆ. ಶೋರೂಮ್ ಹತ್ರ ಹೋಗಿ ಗಾಡಿ ಬಿಟ್ಬಿಟ್ಟು ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಅಂದ್ಕೊತೀನಿ. ಸೊ ಕಲರ್ ಆಪ್ಷನ್ಸ್ ಕೂಡ ಚೆನ್ನಾಗಿದೆ, ನೋಡ್ಬೋದು ನೀವೀಗ ಕಲರ್ ಆಪ್ಷನ್ಸ್ಗಳಿದೆ. ಸೊ ನೀವು ಏನಾದರೂ ಬೇಕು ಅಂತಂದರೆ ಇಲ್ಲಿ ಸುತ್ತಮುತ್ತ ಕೋಲಾರ, ಮಾಲೂರು ಈ ಸುತ್ತಮುತ್ತಲಿರೋರೆಲ್ಲ ಇಲ್ಲಿ ಮಾಲೂರಲ್ಲೇ ಒಂದು ಶೋರೂಮ್ ಇದೆ. ನೀವು ಬಂದು ಲೊಕೇಶನೆಲ್ಲ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ. ಮತ್ತು ಇಲ್ಲೂ ನಾನು ಸ್ಕ್ರಾಲ್ ಮಾಡ್ತಾ ಇರ್ತೀನಿ, ಅವರ ನಂಬರ್ಗಳಾಗಲಿ ಅಥವಾ ಅವರ ಅಡ್ರೆಸ್ ಆಗಲಿ ಸ್ಕ್ರಾಲ್ ಮಾಡ್ತಾ ಇರ್ತೀನಿ, ನೋಡಿ. ನಿಮಗೆ ಬೇಕು ಅಂತಂದರೆ ಬಂದು ಟೆಸ್ಟ್ ಡ್ರೈವ್ ಆಗು ಬುಕ್ಕಿಂಗು ಕೂಡ ಮಾಡ್ಕೋಬೋದು. ಸೊ ಬನ್ನಿ ಸೀದಾ ಈಗ ಶೋರೂಮ್ ಹತ್ರ ಹೋಗಿ ನಮ್ಮ ವೀಡಿಯೋ ಒಂದೇನಿದೆ ಅದನ್ನು ಎಂಡ್ ಮಾಡೋಣ. ಓಕೆ, ಸೊ ಬಂದೆ ಈಗ ಶೋರೂಮ್ ಹತ್ರ. ಇಂಡಿಕೇಟ್ರ್ ಹಾಕ್ಬಿಟ್ಟು ಆರಾಮಾಗಿ ಏನಾಯ್ಗಳು ಜಗಳು. ಓಕೆ, ಸೊ ನೋಡಿ 126 ಕಿಲೋಮೀಟ್ರ್ ಇದೆ. ಇಂಡಿಕೇಟ್ರ್ ಆಫ್ ಮಾಡೋಣ ಫಸ್ಟು. ಸೊ 126 ಕಿಲೋಮೀಟ್ರು ಬಂದಿದೆ. ಅಂದರೆ ಇದು ನಿಮಗೆ 22 ಕಿಲೋಮೀಟ್ರ್ ಇತ್ತು ಸ್ಟಾರ್ಟಿಂಗಲ್ಲಿ. ಸೊ ಈಗ 126 ಇದೆ, ಅಲ್ಲಿಗೆ 104 ಕಿಲೋಮೀಟ್ರ್ ಓಡಿದೆ. ನಮ್ಮ ಇದರಲ್ಲಿ ಆ್ಯಪಲ್ಲಿ ನೋಡಿದ್ರೆ ನೋಡಿ ನಿಮಗೆ 3.8%, ಅಂದರೆ ಅಟ್ the end 3.8% battery ಇನ್ನೂ ಉಳಿದಿದೆ. ಸೊ ಅದರಲ್ಲಿ ಇನ್ನೊಂದು 2, 3 ಅಥವಾ ಒಂದು 5 ಕಿಲೋಮೀಟ್ರ್ ಹೋಗ್ಬೋದು. ಸೊ ಥರ್ಡ್ ಮೋಡಲ್ಲೇ ಬಂದಿದ್ದೀವಿ, ಸ್ಪೀಡ್ ಮೋಡಲ್ಲೇ, ಥ್ರಿಲ್ ಮೋಡ್ ಅಂತಾರೆ. ಸೊ ಥ್ರಿಲ್ ಮೋಡಲ್ಲೇ ಬಂದು ಈಗ ಸದ್ಯಕ್ಕೆ ನೋಡಿ ಇದೆ ಶೋರೂಮು. ಸೊ ನೀವೇನಾದರೂ ಬರೋದಿದ್ರೆ ನಾನು ಅಡ್ರೆಸ್ ಇಲ್ಲೇ ಪಾಪ್ ಮಾಡ್ತಾಯಿರ್ತೀನಿ. ಸೊ ಬಂದು ಚೆಕ್ ಮಾಡ್ಬೋದು. ಓಕೆ, ಸೊ ಆಲ್ಮೋಸ್ಟ್ ಗಾಡಿ ಫೀಚರ್ಸ್ ಎಲ್ಲ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಬೇಕಾದ್ರೆ ಅದರಲ್ಲಿ ಹೆಲ್ಪ್ ಮಾಡ್ತೀನಿ ನಿಮಗೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲ ಮುಗಿಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.